ಬೆಳಗಾವಿ ನಗರದಲ್ಲಿ ಇಂದು ಗಣಪತಿ ವಿಸರ್ಜನೆ ಮದ್ಯ ಬಂದ್ ಹಿನ್ನೆಲೆ ಬೆಳಗಾವಿ ನಗರಕ್ಕೆ ಅಕ್ರಮವಾಗಿ ಮದ್ಯ ತರುತ್ತಾ ಇದ್ದ ಕಾರು ಜಪ್ತಿ ಮಾಡಲಾಗಿದೆ. ಅಬಕಾರಿ ಅಧಿಕಾರಿಗಳಿಂದ ಕಾರು, ಐವತ್ತು ಬಾಕ್ಸ್ ಮದ್ಯ, ಒಂದು ಬೈಕ್ ಜಪ್ತಿ ಮಾಡಿದ್ದಾರೆ. ಗೋವಾದಿಂದ ಅಕ್ರಮವಾಗಿ ಬೆಳಗಾವಿಗೆ ಬರ್ತಿದ್ದ ಮದ್ಯ ಕಾರಿನಲ್ಲೇ ಐವತ್ತು ಬಾಕ್ಸ್ ಮದ್ಯ ಸಾಗಿಸ್ತಾ ಇದ್ದ ಗ್ಯಾಂಗ್ ಬೆಳಗಾವಿ ತಾಲೂಕಿನ ರಕ್ಕಸಕೊಪ್ಪ ಬಳಿ ಅಬಕಾರಿ ಅಧಿಕಾರಿಗಳ ಕಾರ್ಯಾಚರಣೆ ನಡೆಸಿದ್ದಾರೆ. ಅಬಕಾರಿ ಅಧಿಕಾರಿಗಳು ತಡಿತಾ ಇದ್ದಂತೆ ಪರಾರಿಯಾದ ಇಬ್ಬರು ಆರೋಪಿಗಳು ಬಾದರವಾಡಿಯ ಬಾಳು ಸಾತೇರಿ ಎಂಬಾತನಿಂದ ಮದ್ಯ ಸಾಗಾಟ. ಅಬಕಾರಿ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ.
ಅದೇ ಗಾಡಿ ನಂಬರ್ ಹಿಂದೆ ಐತಿ.
ಐತ್ಲ, ಅದು ಐತಿ. ಹಿಂಗೆ ಹಿಂಗೆ ಸುತ್ತ ಹೊಡೆದ ಬಿಡ್ತಾರೆ ಕವರ್.
ಸರ್ ಸರ್ ಹಾಂ ಸರ್ ಅವ್ರು ಇಲ್ಲಿ ಮಟ್ಟ ವಾಸ ಬರತೈತೆ.
ಹ್ಞೂ, ಇದು ರಟ್ಟಿನ ಬಾಕ್ಸು ಮತ್ತು ಅದು ಮಿಕ್ಸ್ ಆದ್ರೆ ಹಂಗೆ ವಾಸನೆ ಬರುತ್ತೆ. ನೋಡು ಹೆಂಗೆ ಅದನ್ನ ನಮ್ಗೆ ಪಂಚನಾಮೆ ಮಾಡ್ತೀನಿ ತೆಗೆದ್ವಿಲ್ಲ, ಹೊಳ್ಳಿ ಇಡಾಕ್ ಬರ್ಲಿಲ್ಲ ಹಂಗೆ.
ಅಲ್ಲ, ಈಗ ಅವ್ನು ತಡೆಬರ್ನ ತೋರ್ಸಿ.
ಅಷ್ಟು ಮುಂದಿನ ಎರಡು ಚೀಲ ಹೊರಗೆ ಎಕ್ಸ್ಟ್ರಾ.
ಆರೋಪಿ ಪರಾರಿ ಅದಾನ.
ಮುಂದೆ ಇಟ್ಕೊಂಡ್ಬೇಕಾಗಿತ್ತು ಸರ.
ಅಲ್ಲಲ್ಲ, ಇಲ್ಲಿ ಬರ್ತಾರ ಗಾಡಿ ಒಳಗೆ ಊಟ ಮತ್ತೆ ಇದು ಬೇರೆ ಆಕೈತಿ ಅದು. ಅವ್ ಗಾಡಿ ನಿಲ್ಸಿ, ಗಾಡಿ ಮುಂದೆ ಇರ್ತಾನ. ಇಲ್ಲೇ ಇಲ್ಲ, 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 ಈ ಗಾಡಿನ ಹೊಟ್ಟ ಟರ್ನ್ ಮಾಡಿ.
ಸರ, ಅಲ್ಲಲ್ಲ ಸರ, ಈ ಕಡೆ ಇಟ್ಕೊಂಡ್ಬಿಡ್ಬೇಕಾಗಿತ್ತು.
ಆಯ್ತು.
ಇದಕ್ಕೆ ನಾ ಕಂಟಿನ್ಯೂ ರೋಲ್ ಇಟ್ಟು ಇಟ್ಕೊಂಡ್ ಅದೇ ಹಂಗೆ ಸಡಕ್ನ ಬಂದ್ಬಿಟ್ಟು ಅಂದ್ರೆ ಅದು ಒಂದು ನಾ ಒಟ್ಟು ಫೈಲೆಲ್ಲ ಹಾಳಾಕೈತೆ ನಂದು.
ಸ್ವಲ್ಪ ಬಂದೈತೆ. ಪಾಸ್ಪೋರ್ಟ್ ಆ ಕಡೆ, ಪಾಸ್ಪೋರ್ಟ್ ಆ ಕಡೆ ಹೋಗುತ್ತೆ. ಪಾಸ್ಪೋರ್ಟ್
ಈಗ ನಾ ಕಂಟಿನ್ಯೂ ರೋಲ್ ಇಟ್ಟಿರ್ತೇನೆ.
ಅಟ್ಲೀಸ್ಟ್ ಮಾಹಿತಿ ಆದ್ರೆ ಆಗ್ಬೇಕಲ್ರಿ.
ಈಗ ಹೇಳ್ತಿದ್ವಿ ರೀ.
ಅಲ್ಲ, ಲಾಸ್ಟ್ ಮಾಹಿತಿ ಕೊಡೋಕೆ ಏನಾಗೋದು?
ಏ ಅದೇ ಬೇಕಡೆ ಬಾ, ಪಟ್ನೆ ಬಾ ಕಡೆ ಬಾರೋ, ಹಿಂದ್ ಬಾ, ಹಿಂದ್ ಬಾ.
ಎಷ್ಟು ಅದಾವ್ರಿ ಬಾಕ್ಸ್ ಇರೋ?
ಹ್ಞೂ, ಒಂದು ಐವತ್ತು ಅಂದಾಜು.
ಯಾವಾಗ ಬೇಡ ಬಿಡು. ಒಂದು ಐವತ್ತು ಲಕ್ಷ ಒಂದು ಇರ್ಬೇಕು, ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ.
ಗೋವಾಲಿ ಎರಡು ಲಕ್ಷ. ಎಷ್ಟು ಬಾ ತೆಗಿ ಬರ್ರಿ.
ಕೊಡ್ತೈತಲ್ಲ.
ಯಾರು?
ಬರ್ತಾರೆ ಸರ್, ಯಾರು
ಹಾಂ ಸರ್,
ಸರ್ ಬರ್ತಾನೆ.
ಹಾಂ.
ಹೌದು ಸರ್, ಅದು ತೆಗಿತಾರ. ಗಾಂಧಿ ಕಮೆಂಟ್ ಅದ ನೋಡಿ.
ಸರ್, ಸ್ವಲ್ಪ ಮಾಹಿತಿ ಕೊಟ್ಬಿಡ್ರಿ.
ಹಾಂ,
ನಾವು ಇವನ್
ಎರಡು ಎರಡು ಎಲ್ಲ ಕೇಳ. ಐದು ಗಾಡಿ ಎಲ್ಲ ಹಿಡ್ದ ಐದೂವರೆ ಟೋಟಲಿ.
ಬಂದ ಬಂದಕ್ಕಾಗಿ ಆದೇಶ ಮಾಡಿದರು. ಈ ಆದೇಶದ ಹಿನ್ನೆಲೆ ಇದನ್ನು ಉಪಯೋಗ ಉಪಯೋಗ ತಗೋಬೇಕಂತೇಳಿ ಗೋವಾ ರಾಜ್ಯದ ಮದ್ಯವನ್ನು ಸಾಗಾಟ ಮಾಡೋದಾಗಿ ಇದು ನಮ್ಮ ಇನ್ಸ್ಪೆಕ್ಟರ್ಗೆ ಒಂದು ಬಾತ್ಮಿ ಬಂತು. ಆ ಬಾತ್ಮಿಯನ್ನು ಆಧರಿಸಿ ನಾವು ನಮ್ಮ ರಾಕಸ್ಕೋಪ್ ಡ್ಯಾಮ್ ಕಡೆ ನಮ್ಮ ಖಾಸಗಿ ವಾಹನಗಳನ್ನು ತೆಗೆದುಕೊಂಡು ವಾಚ್ ಮಾಡ್ತಾ ಇದ್ವಿ. ಅವಾಗ ಒಂದು ಪೈಲಟ್ ಬೈಕ್ ಬಂತು. ಆ ಪೈಲಟ್ ಬೈಕನ್ನ ಹಿಡ್ಕೋಬೇಕು ಅನ್ನೋದ್ರಾಗ ಅವ್ನು ತಪ್ಪಿಸ್ಕೊಂಡ. ಅವನು ಬಿದ್ದು ಅದನ್ನು ಬೈ ಬೈಕ್ನ ಎತ್ಕೋಬೇಕು ಅನ್ನೋದಕ್ಕೆ ಈ ಕಾರ್ ಬಂತು. ಈ ಕಾರ್ನ ಈ ಕಾರ್ನ ಚೆಕ್ ಮಾಡ್ಬೇಕು ಅನ್ನೋದಕ್ಕೆ ಅವನು ಹೋದ. ಅವ ಬಾಳು ಸಾತೇರಿ ಅಂತ ಗುರ್ತಾಗೈತ್ರಿ ಅವನು ತಪ್ಪಿಸ್ಕೊಂಡ ಅವನು. ಇದರಲ್ಲಿ ಏನೇನು ಐತೆ ಅಂತ ಹೇಳಿ ಎಲ್ಲ ಚೆಕ್ ಮಾಡಿದ್ವಿ. ಇದರಲ್ಲಿ ಟೋಟಲ್ ಹತ್ತು ಬ್ರ್ಯಾಂಡದ್ದು ಐವತ್ತು ಬಾಕ್ಸ್ ಐತಿ. ಈ ಐವತ್ತು ಬಾಕ್ಸದ ಮಧ್ಯೆ ಮದ್ಯದ ಮೌಲ್ಯ ನಮ್ಮ ಕರ್ನಾಟಕದ ಐದು ಲಕ್ಷ ಅರವತ್ತ್ಮೂರು ಸಾವಿರ ರೂಪಾಯಿ ಆಕತಿ. ಮತ್ತು ವಾಹನ ಕಾರಿದ್ದು ಒಂದು ಮೂರು ಲಕ್ಷ ಮತ್ತು ದ್ವಿಚಕ್ರದ ಒಂದು ಮೂವತ್ತು ಸಾವಿರ, ಟೋಟಲ್ ಎಂಟು ಲಕ್ಷ ತೊಂಬತ್ತಾರು ಸಾವಿರ ರೂಪಾಯಿದು ಮದ್ಯ ಮತ್ತು ಕಾ ಮುದ್ದೆಮಾಲನ್ನು ವಶಪಡಿಸ್ಕೊಂಡ್ವಿ.
ಎಲ್ಲಿಂದ ಎಲ್ಲಿಗೆ ಬಂದಿತ್ತು ಸರ್ ಇದು?
ಇದು ತಿಲಾರಿ ಡ್ಯಾಮ್ನಿಂದ ಗೋವಾದಿಂದ ನಮ್ಮ ಬೆಳಗಾವಿಗೆ ಬರತ್ತೆ.
ಮಾಲೀಕರು ಯಾರು, ಎಲ್ಲಿಂದ ಬರತ್ತಿತ್ತು ಅಂತ ಏನಾದ್ರು ಮಾಹಿತಿ ಬೇಕಾ?
ಈಗಿದು ಬಾಳು ಸತೇರಿದಂತ ಗುರ್ತಾಗೈತೆ. ಓಡಿ ಅವ ರೀ, ಅವನದು ಇದು ಒಂದು ಚ ಇದನ್ನೆಲ್ಲ ಬಿಟ್ಟು ಓಡಿಗ್ಯಾನ. ಆದ್ರೆ ಅದು ಈಗ ಅದ ಅವನು ಇದೇ ತನ್ನ ಮನೆ ಕಡೆನೂ ಯಾಕ್ತಿರ್ಬೇಕು ರೀ, ಭದ್ರವಾಡಿಗೆ.
ಈ ಗೋವಾ, ಮಹಾರಾಷ್ಟ್ರ ಇದರಲ್ಲಿ ಪ್ರತಿನಿತ್ಯ ಕೂಡ ಈ ರೀತಿ ಓಡಾಟ ಮಾಡ್ತಿದೆ.
ಹಾಂ ಸರ್. ಹ್ಞೂ
ತಮ್ಮ ಇಲಾಖೆಯಿಂದ ಏನು ಮಾಡ್ತಿಲ್ಲ ಅನ್ನುವಂಥದ್ದು ಇರುತ್ತೆ.
ಏ ಇಲ್ಲ ಇಲ್ಲ, ನಾವು ಕಂಟಿನ್ಯೂ ಡೇ ನೈಟ್.
ಅವಾಗ ಅವಾಗ ಒಂದೊಂದು ಕೇಸ್ ಇದು ಮಾಡಿ ಸುಮ್ಮನೆ ಬಿಡ್ತೀರಂತ.
ಏ ಇಲ್ಲ ಇಲ್ಲ
ಈಗ ಭಾಳ ಸಾತಿರಿ ನಾವು ಈಗಲ್ಲ ಎಷ್ಟೋ ವರ್ಷಗಳಿಂದ ಮಾಡ್ತಾನೆ ತಮಗೂ ಗೊತ್ತೈತಿ, ಬರೀ ತರೋದು ಮಾಡೋದು ಇದಾಗ್ತಾ ಇದೆ ಸರ್ ಇದು.
ಇಲ್ಲ, ನಾವೀಗ ಇಲ್ಲ ಇಲ್ಲ, ನಾವು ಕಂಟಿನ್ಯೂ ಕೇಸು ಮಾಡತ್ತೀವಿ ರೀ, ಇದನ್ನು ಮಾಡತ್ತೀವಿ. ಈಗ ಅವನ್ನ ಮತ್ತೆ ಒಂದು ಗುಂಡಾ ಆ್ಯಕ್ಟ್ನಾಗ ಪ್ರಪೋಸಲ್ ಕೊಟ್ಟಿವಿ, ಪ್ರಪೋಸಲ್ ಆಗೈತೆ ರೀ ಮತ್ತು.
ಅಲ್ಲ, ಓಪನ್ ಆಗೇ ಮಾಡ್ತಾನ, ತಮಗೂ ಗೊತ್ತೈತಿ.
ಹ್ಞೂ ಅದಕ್ಕಾಗಿ ರೀ.
ಸರ್, ಒಂದು ದೊಡ್ಡದ ಮನೆ ಐತೆ ಸರ್ ಬಾಜಾರ್ ರೋಡ್ದಾಗ ರೀ.
ಹಾಂ, ಹೌದು ಹೌದು ಹೌದು.
ಓಪನ್ ಆಗಿನ ಮಾಡ್ತಾರೆ. ಅವ್ರಿಗೆ ಮಾಹಿತಿ ಐತ್ರಿ.
ಇಲ್ಲ ಇಲ್ಲ, ಮ ಅದನ್ನು ಮಾಡೀವಿ ರೀ.
ಮತ್ತು ಈಗ ಏನು ಆ್ಯಕ್ಷನ್ ಮಾಡ್ತಾರೆ ಸರ್ ಅವ್ರ ಮೇಲೆ?
ಮತ್ತು ಮನಿನೂ ಚೆಕ್ ಮಾಡೀವಿ, ಮನ್ಯಾಗೂ ಕೇಸ್ ಮಾಡೀವಿ ರೀ ನಾವು.
ಅಲ್ಲ, ಅವ್ರ ಮ್ಯಾಗ ಏನು ಆ್ಯಕ್ಷನ್ ಮಾಡ್ತಾರೆ ಸರ್ ಈಗ?
ಏ ಮಾಡ್ತೀವಿ ರೀ. ಹ್ಞೂ ಈಗ ಈಗ ಅವ್ನು ಅವ್ನ ಅವ್ನ ಹೆಸರು ಹಾಕಿನೇ ಎಫ್ ಐ ಆರ್ ಮಾಡ್ತೀವಿ ರೀ.
ಮೊಬೈಲ್.
ಒಂಬತ್ತು ನಾಲ್ಕುನೂರ ನಾಲ್ಕುನೂರ ನಲವತ್ತೊಂದು ಲೀಟರ್. ಎಲ್ಲ ಡಿಕ್ಕಿಲ್ಲ ಐತಾ? ಸೀಟ್ ಮೇಲೆ ಸೀಟ್ ಮೇಲೆ
ಎಲ್ಲ ಹಾಕಿದ್ದಾರೆ.
ಎಷ್ಟು ಟೈರ್ ಬಂದು ತಗೊಬರ್ತಾರಪ್ಪ. ಟೋಟಲ್ ಎಷ್ಟಾಯ್ತು?
ಎಂಟು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ. ಎಂಟು ಲಕ್ಷ ತೊಂಬತ್ತಾರು.
ಕಾರು ಸೇರಿ
ಹಾಂ, ಕಾರು ಒಂದು ಬೈಕ್. ಹಾಂ, ಬೈಲೈಟ್ ಬೈಕ್.
ಎಲ್ಲಿ ಓನರ್ ಮಾಡಿ ಇಲ್ಲೇ ಸೇಲ್ ಆಗ್ತದೆ ಬೆಳಗಾಮಲ್ಲಿ.
ರೂಪಾ ಮೇಡಮ್.
ಎಷ್ಟಾಯ್ತು ಈಗ ನಮ್ಗೆ ರೆವಿನ್ಯೂ ಎಷ್ಟು ಬಂತು?
ಇಲ್ಲ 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 ಕೊಡು.
ಎಷ್ಟು ಸೇಲ್ ಆಯ್ತು?
ಹೆಂಗ?
ಒಂಬತ್ತು ಲಕ್ಷ ರೂಪಾಯಿ ನಮ್ದು ಸೇಲ್ಸ್ ಆಯ್ತು. ನಮ್ದೇ.
ಓ ಹ್ಞೂ.